ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಸುರತ್ಕಲ್ ಪ್ರದೇಶದ ಹೆದ್ದಾರಿಯಲ್ಲಿ ದಿನನಿತ್ಯ ವಾಹನಗಳ ಓಡಾಟ ಹೆಚ್ಚಾಗಿದ್ದು, ಅದರಲ್ಲೂ ವಿದ್ಯಾರ್ಥಿಗಳು, ಮಹಿಳೆಯರು, ವಯೋವೃದ್ಧರಿಂದ ಇಲ್ಲಿ ಹೆದ್ದಾರಿ ರಸ್ತೆ ದಾಟುವುದೇ ಅಪಾಯಕಾರಿಯಾಗಿದೆ. ಇಲ್ಲಿನ ವಿದ್ಯಾದಾಯಿನಿ ಶಾಲೆಯ ಬಳಿ ಇರುವ ಅಂಡರ್‌ಪಾಸ್ ಇದ್ದರೂ ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತಾಗಿದೆ. ಅಂಡರ್‌ಪಾಸ್ ತುಂಬ ನೀರು, ಕೊಳಚೆ ನೀರು ತುಂಬಿ ಮೂಲಸೌಕರ್ಯಗಳೇ ಇಲ್ಲದಂತಾಗಿದೆ. ಇದರ ನಿರ್ಮಾಣ ಮಾಡಿದ್ದ ಹೆದ್ದಾರಿ ಪ್ರಾಧಿಕಾರ ಕೈಕಟ್ಟಿ ಕೂತಿದ್ದು, ಜನಜೀವ ಕೈಯಲ್ಲಿ ಇಟ್ಟು ಹೆದ್ದಾರಿ ದಾಟುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ದೂರಿನ ಮೇರೆಗೆ ಮಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅವರು ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದರು. ಅಂಡರ್‌ಪಾಸ್ ತುಂಬ ಕೊಳಚೆ ನೀರು ತುಂಬಿಕೊಂಡಿದ್ದು ಮಲಿನಗೊಂಡಿದೆ. ಬೆಳಕಿನ ವ್ಯವಸ್ಥೆ, ಶುಚಿತ್ವ ಇಲ್ಲದೆ ನಾದುರಸ್ತಿಯಲ್ಲಿರುವುದನ್ನು ಗಮನಿಸಿದ ಮೇಯರ್ ಮೂಲಭೂತ ಸೌಕರ್ಯಗಳೊಂದಿಗೆ ಅದನ್ನು ಜನ ಉಪಯೋಗ ಮಾಡುವಂತೆ ಸೂಕ್ತ ಕ್ರಮಕ್ಕೆ ವಿಭಾಗೀಯ ಆಯುಕ್ತರಿಗೆ ಸೂಚಿಸಿದರು.
ಹೆದ್ದಾರಿಯ ಮುಖಾಂತರ ಸುರತ್ಕಲ್ನ ವಿದ್ಯಾದಾಯಿನಿಯ ಹತ್ತಿರ ಮಾಡಿರತಕ್ಕಂಥ ಅಂಡರ್‌ಪಾಸ್ ಇದೆ. ಆ ಅಂಡರ್ ಪಾಸಲ್ಲಿ ಇವತ್ತು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಸಮಸ್ಯೆ ಇದೆ. ಆ ಒಂದು ಅಂಡರ್ ಪಾಸನ್ನು ರಾಷ್ಟ್ರೀಯ ಹೆದ್ದಾರಿಯ ಮುಖಾಂತರ ಅದನ್ನು ಮೇಂಟೈನ್ ಮಾಡಬೇಕಾಗಿತ್ತು, ಅವರು ಮಾಡಲಿಲ್ಲ. ಅಲ್ಲೆಲ್ಲ ಈ ಮಳೆ ನೀರೆಲ್ಲ ಹರಿದು ಕೆಸರೆಲ್ಲ ತುಂಬಿ ಭಾಳ ಬೇಸರ ಆಗ್ತದೆ ಆ ಒಂದು ಏನು ಅಂಡರ್ ಪಾಸನ್ನು ನೋಡುವಾಗ. ನಾನು ಮಂಗಳೂರು ಮಹಾನಗರ ಪಾಲಿಕೆಯ ಸಂಬಂಧಪಟ್ಟಂತಹ ಕಿರಿಯ ಆರೋಗ್ಯ ಅಧಿಕಾರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ತಕ್ಷಣ ಅಲ್ಲಿರತಕ್ಕಂತಹ ಏನು ಕಸ ಇದೆ, ಏನು ಕೆಸರಿದೆ, ಅದನ್ನೆಲ್ಲ ತೆಗೆದು ಶುಚಿತ್ವ ಮಾಡಬೇಕು. ಅದರ ಜೊತೆಗೆ ಅಂಡರ್ ಪಾಸಲ್ಲಿ ನೀರು ಅಂದರೆ ಮಳೆ ನೀರು ಹೋಗಲಿಕ್ಕೆ ಸರಿಯಾದಂಥ ವ್ಯವಸ್ಥೆ ಇಲ್ಲದೆ ಆ ನೀರೆಲ್ಲ ಅಲ್ಲೇ ನಿಂತು ಸಮಸ್ಯೆ ಆಗ್ತಾಯಿದೆ. ಅದಕ್ಕೆ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರನೇ ಆ ಒಂದು ಚರಂಡಿ ವ್ಯವಸ್ಥೆಯನ್ನು ಕೂಡ ಸರಿಪಡಿಸಬೇಕೆಂಬುದಾಗಿ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಅದರ ಜೊತೆಗೆ ಅಂಡರ್ ಪಾಸಿನ ಅಡಿಯಲ್ಲಿ ಲೈಟಿನ ವ್ಯವಸ್ಥೆ ಕೂಡ ಇಲ್ಲ, ಲೈಟಿನ ವ್ಯವಸ್ಥೆಯನ್ನು ಕೂಡ ಸರಿಪಡಿಸಬೇಕೆಂಬುದಾಗಿ ಕೂಡ ನಾನು ಹೇಳಿದ್ದೇನೆ. ಹಾಗಾಗಿ ಇವತ್ತು ಸಮಸ್ಯೆ ಏನಂತ ಹೇಳಿದರೆ, ನ್ಯಾಷನಲ್ ಹೈವೇ ಅವರು ಮಹಾನಗರ ಪಾಲಿಕೆಯ ಮೇಲೆ ಆರೋಪವನ್ನು ಮಾಡುವಂಥದ್ದು, ಮಹಾನಗರ ಪಾಲಿಕೆಯವರು ನಮ್ಮದಲ್ಲ ಅಂತ ಹೇಳುವಂಥದ್ದು. ಹಾಗಾಗಿ ಈಗ ಈ ತಕ್ಷಣ ಈ ಒಂದು ತಾತ್ಕಾಲಿಕ ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಮುಖಾಂತರನೇ ಆ ಎಲ್ಲ ಕೆಲಸಗಳನ್ನೆಲ್ಲ ಮಾಡಲಿಕ್ಕೆ ಹೇಳಿದ್ದೇನೆ. ಮತ್ತು ನಾನು ನಮ್ಮ ಈ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ರವರ ಗಮನಕ್ಕೆ ತಂದು ಸಂಬಂಧಪಟ್ಟ ಅಧಿಕಾರಿಯನ್ನು ಕರೆದು ಅಲ್ಲೆಲ್ಲ ಏನೆಲ್ಲ ಸಮಸ್ಯೆ ಇದೆ ಅದಕ್ಕೆ ಶಾಶ್ವತವಾದಂಥ ಪರಿಹಾರ ಮಾಡುವಂಥ ನಿಟ್ಟಿನಲ್ಲಿ ಸಭೆ ನಡೆಸಿ ಅದಕ್ಕೆ ಕೂಡ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಒಟ್ಟು ಈಗ ಸದ್ಯಕ್ಕೆ ಅಲ್ಲಿರ್ತಕ್ಕಂಥ ನಮ್ಮ ಏನು ರುದ್ರಭೂಮಿಯ ಹತ್ತಿರ ತಡೆಬೇಲಿ ಮಾಡುವಂಥದ್ದು ಅದು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ಕೆಲಸ, ಅದನ್ನು ನಾನು ಮಾಡಿಸ್ತೇನೆ. ಮತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಡೆಬೇಲಿ ಮಾಡುವಂಥದ್ದು ಏನಿದೆ ಅದಕ್ಕೆಲ್ಲ ನಮ್ಮ ಸಂಸದರ ಮುಖಾಂತರ ಹೆದ್ದಾರಿ ಅಧಿಕಾರಿಗಳನ್ನೆಲ್ಲ ಕರೆದು ಆ ಸಭೆಯಲ್ಲಿ ನಾವು ಪ್ರಸ್ತಾವನೆಯನ್ನು ಮಾಡಿ ಆ ಒಂದು ಕೆಲಸವನ್ನು ಕೂಡ ನಮ್ಮ ಸಂಸದರ ಮುಖಾಂತರ ಆ ಕೆಲಸವನ್ನು ಕೂಡ ನಾನು ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳ ಮುಖಾಂತರ ಮಾಡಿಸ್ತೇನೆ.